ನಮಸ್ಕಾರ ಸುರೇಶಣ್ಣ, ಬಾರಿ ಸಮಯದ ಉಕ್ಕ ಪಾತೇರಿಯರು, ಬಾರಿ ಖುಷಿ ಅಂಡಿ ಇರ್ನ ವಿಚಾರಕ್ಕೆಂದು. ಸುರೇಶಣ್ಣ, ದೈವಾರಾಧನದ ರಕ್ಷಕರು ಪನ್ಪಿನ ಪುದರ್ಡ್ ಒಂಜಾತು ಜನ ಪಾತೇರು ಎಂಕಲ್ ಎನ್ನ ಅಗಲಿಗೆ ನೇರ ಪ್ರಶ್ನೆ ಅಂದ್ ನಾಟಕ ಮಲ್ಪುನು ಸಮಾಜದ ಕುಟುಂಬದ ನಡುಟ್ಟು ಆಪಿನ ಕೆಲವು ವಿಡಂಬನಾತ್ಮಕ ವಿಚಾರಗಳನ್ನು ಸಮಾಜಕ್ಕೂ ತೇರಿಪಾದು ಅವೇನು ಸರಿ ಮಲ್ಪುನ ಉದ್ದೇಶ. ಅವು ಆರಾಧನೆ ಅದು ಪಡು ಕುಟುಂಬ ವ್ಯವಸ್ಥೆ ಅದು ಪಡು ಅವೇನು ತಪ್ಪುನು ತಪ್ಪುಂದು ತೋಜವನು ನಾಟಕ ಯಕ್ಷಗಾನ ಇಂಚಿನ ಕಡೆ ಇಟ್ಟು ಏನೇನು ಉದಾಹರಣೆ ಕೊರ್ಪೆ. ಒಂಜಿ ಕುಟುಂಬಡು ಮಾಮಿ ಬಾರಿ ಜೋರ್ದ ಅಲ್ಪನ ಸಹಜ ಮಾತ ಕುಟುಂಬಡ್ಲ ಒಂಜಿ ಕಾಲಡು ಮಾಮಿನ್ನಾಗ ಒಂಜಾತ್ ಉಪದ್ರ ಕೊರ್ಪಿನ ಕುಲಿಂದೆ ಮಾಮಿನ್ ಪಿನ ಪುದರಡಿತ್ತೀನಿ ಅಂದೆ ಪನ್ನೆ. ಆ ಮಾಮಿ ಕೊರ್ಪಿನ ಮರ್ಮಲೆಗೆ ಕೊರ್ಪಿನ ಉಪದ್ರವನು ನಾಟಕೊಡು ತೋಜೈನ ಬಕ್ಕ ಇನಿತ ದಿನೊಟ್ಟು ಈ ಸಮಾಜಡು ಮಾಮಿನಗುಲು ಮರ್ಮಲ್ನಗಲಿ ಕೊರ್ಪಿನ ಉಪದ್ರಲು ತೊಂದರೆಲು ಕಡಿಮೆ ಆತನೇ ಇಜ್ಜೆ. ಒಂದೇನು ವಾ ದೈವಲು ಸರಿ ಮಲ್ದ ಬನ್ನೆಂಕ್ ಒಂದೇ ನಾಟಕ ಸರಿ ಮಲ್ತಿನತೆ ಸರಿ. ಒಂದು ಏನು ಒಂಜಿ ಉದಾಹರಣೆ ಕೊನೆ ನಾನು ರಡ್ನದ ನಮ್ಮನನ್ನೇ ಸಮಾಜೋಡು ಒಂಜಾತ್ ವರದಕ್ಷಿಣದ ತೊಂದರೆಲುತ್ತ ಬದಿ ಕೊರ್ಪಿನಿ ಬದಿ ಕೊರ್ನಿಡ್ದೊಕ್ಕ ಮರ್ಮಲೆಗೆ ಹಾಕುನು ಪಿದಯ ಪಾಡುನು ದೊಂಕುನು ಇಂಚಿನ ರಾಸಿತನತೆ. ಒಂದೇನೆ ಈ ವಿಡಂಬನೆ ನಾಟಕೊಡು ತೋಜನ ಇಡ್ಬಕ್ಕ ಇನಿತ ದಿನೊಟ್ಟು ಈರೆಗ್ ವರದಕ್ಷಿಣೆ ಅನ್ಪಿನ ನಮ್ಮನ ಊರುಡು ಉಂಡೆ ಇಪ್ಪು ಇಜ್ಜಿಂದ ಮನ್ಪ ಜನ ಒಂಜಿ ರಡ್ಡು ಇಪ್ಪು ಒಯ್ಕಲ ಈರೆಗ್ ಒಂಜಿ ವಿರೋಧ ಬಂದು ಇಪ್ಪುಂಡು ಒಂಜಿ ರಡ್ಡು ಜನ ವರದಕ್ಷಿಣೆ ಇಂಥ ದಿನೊಟ್ಟು ಗೆತ್ತೊಂದು ಪೇರು ಆಂಡ ದುಂಬು ವರದಕ್ಷಿಣೆ ಗೆತ್ತೊಂದು ಪೊಣ್ಣುಲೇನು ಹೀನಾಯಮಾನವಾದ ತೂಪಿನ ಇನಿತ ದಿನೊಟ್ಟು ಉಂಡೆ. ಒಂದೇನು ದೈವಲು ಮಲ್ದಿನೆ ನಾಟಕ ಮಲ್ದಿನೆ ನಾಟಕ ಮಲ್ದಿನತೆ ನಾಟಕ ಯಕ್ಷಗಾನ ಒಂದು ಮಲ್ದಿನತೆ. ಅಂಜನ ಸಮಾಜೋಡು ಪರಿವರ್ತನೆ ದೈವಾರಾಧನೆ ಏತ ಕನದನ ಹಿಡಿದು ಜಾಸ್ತಿ ನಾಟಕ ಯಕ್ಷಗಾನలు ಕನದನ ಇಜ್ಜೆ ಅಂದು ದೈವಾರಾಧನೆ ನಮ್ಮನ ಜೀವನ ಜೀವಾಳ ರಡ್ಡಲ ಅಂದು ಆಂಡ ದೈವಾರಾಧನೆ ಎಲ್ಲ ತಪ್ಪು ನಡತ್ತ ನಾವೇನು ಸರಿ ಮಲ್ಪನಗುಲು ಏರು ದೈವದ ಕೊಡಿಯಡಿ ತಗುಲು ಏತವೇನು ಸರಿ ಮಲ್ತೇರು. ದೈವದ ಕೊಡಿಯಡಿಟೆ ದೈವಲು ಕೊರ್ತಿನ ನುಡಿ ಅವು ನಿಜವಾಯನ ದೈವಾರಾಧನೆ ಎಂಕಲ್ ಲಂಚ ಎಂಕಲ್ ಲಂಚ ಪನ್ಪಿನಗುಲು ದೈವಲು ಕೊರ್ಪಿನ ನುಡಿ ಸಮಸ್ತ ತುಳುನಾಡು ದೈವಲು ಕೊರ್ಪಿನ ನುಡಿ 100% ಸರಿಯಾ ಹೊಡತೆ. ಅವು ದಾಯಕ ದೈವಾರಾಧನ ಕೊಡಿಯಡಿಟ್ಟೆ ದೈವಲು ಕೊರ್ನ ನುಡಿಯೇ 100 ಏತು ಪರ್ಸೆಂಟೇಜ್ ಸರಿಯಾಪುಂಡು ಸುರೇಶಣ್ಣ? 1-2% ಅಂಡಲ ಸರಿಯಾಪುಂಡೆ. ಒರಿನ 0.2% ತಪ್ಪು ನುಡಿಗೆ ಜವಾಬ್ದಾರಿ ಏರು? ಅಂಚನ ದೈವಾರಾಧನೆ ಕೊಡಿಯಡಿಟ್ಲ ಒಂದು ಒಂದು ನಾಟಕನೇ ಅಪಿನದೆ. ನಾಟಕೊಡು ಜನಕುಲು ನಾಟಕನೇ ತೂವರೆ ಪಪ್ಪಿನ ಸುರೇಶಣ್ಣ, ಅವಳು ಕೋಲ ತೂವರೆ ಪಪ್ಪಿನತ್ತು ಕೋಲೋಡು ಜನಕುಲು ಕೋಲನೇ ತೂವರೆ ಪಪ್ಪಿನ ಅವಳು ನಾಟಕ ತೂವರೆ ಬರ್ಪುಜೇರು. ಮೂಲು ಕೋಲೋಡಾಪಿನ ಇಂಚ ನುಡಿ ಕೊರ್ದು ನುಡಿ ಒಂಜಿ ಕೊರ್ಪಿನ ಅವಳು ಕಡೆಗೆ ಆಪಿನೊಂಜಿ. ಅಂಚನ ಈ ನಾಟಕದ ಜವಾಬ್ದಾರಿ ಏರ್ಗೆತ್ತನವ್ರಿಗೆ ಮೊಗಲು ದೈವರದ ರಕ್ಷಕರಿಗೆ ತನವ್ರಿಗೆನೆ ಸರಿ. ಕೋಲಕಟ್ಟನಾಗ ದುಂಬುದಗಲಿಗೆ ಒಂಜಿ ಆತು ಕೋಲಕಟ್ಟನಗಲಿಗೆ ಅವಡು ಆತು ದರ್ಶನದಗಲಿಗೆ ಅವಡು ಆತು ಚಾಕ್ರಿ ವರ್ಗದಗಲಿ ಎರೆಗೆ ಅವಡು ಅಗಲಿಗೆ ಒಂಜಿ ಆತು ವ್ರತ ನಿಯಮ ಅನುಷ್ಠಾನಲು ಏತು ಜನ ಅವೇನು ಫಾಲೋ ಮಲ್ಪೇರ್ಗೆ ಮೊಗಲು ನಾಟಕದ ಕಲ್ಲ ಸುದ್ದಿ ಪಾತಿವಿರುತ್ತೆ ಸುರುಟು ಕೊಡಿಯಡಿತ ಚಾಕ್ರಿದಗಲೇನು ಸರಿ ಮಲ್ತೊನ್ನೆ ಆ ನಾಟಕನು ಬಂದು ಮಲ್ಪಲೆ ಸುರುಟು ನಾಟಕ ಯಕ್ಷಗಾನಲು ನಮ್ಮನ ದೈವಾರಾಧನೆ ದೈವಲೇತು ಕುಟುಂಬ ವ್ಯವಸ್ಥೆನ ಸರಿ ಮಲ್ತೊಂದು ಬೈದನ ಐಡ್ದು ಆತ ಈಜಿಂದ ಐಡ್ದು ಜಾಸ್ತಿ ಬಂದ ಈಜಿನ ವರದಕ್ಷಿಣೆ ಅನ್ಪಿನ ಏತ ಮಲ್ಲ ಪಿಡುಗುತ್ತನೆ ನಮ್ಮನ ನೆಟ್ಟು ಒಂದು ಏನೇ ಅಸ್ಪೃಶ್ಯತೆ ಅಸ್ಪೃಶ್ಯತೆ ವಾ ದೈವಲು ಗೆತ್ತ ಬನ್ನೆಂಕಿರು ಅಸ್ಪೃಶ್ಯತೆನ್ ಗೆತ್ತಿನ ನಾಟಕ ಯಕ್ಷಗಾನ ಇಂಚಿನ ಎಂದೆತ್ತೆ ಬನ್ನೆ ವಾ ದೈವಾರಾಧನೆ ಗೆತ್ತಿನ ಅಸ್ಪೃಶ್ಯತೆನೆ. ಒಂಜಿ ಕಾಲೋಡು ನಮ್ಮನ ಸಮಾಜ ಯಾತ ಅಸ್ಪೃಶ್ಯತೆ ತೆಂಕು ಎಂಕ್ ಒಂಜಿ ದೈವ ಬನ್ನಡಿ ಎಂಕಿರ್ ಒಂಜಿ ದೈವನ್ ಬನ್ನೆ ಒಂದು ದೈವ ಅಸ್ಪೃಶ್ಯತೆನ್ ಗೇದನ ಎಂಕಿರ್ ಬನ್ನೆ. ನಾಟಕೊಲೆ ಪನ್ ತೋಜ ತೋಜದ ಮನೇಲಿ ಒಂದು ನಾಟಕ ಗೇದನು ಒಂದು ನಾಟಕ ಗೇದನು ನಾಟಕೊಲೆ ಡೀರೆ ತೋಜದೇನಿ. ಒಂಜಿ ಜಾತಿದೆ ಕೊಡೊಂಜಿ ಜಾತಿ ಮದ್ಮೆ ಆಪಿನಿ ಆಟೋಡು ತೋಜದಿನಿ ಒಂಜಿ ಜಾತಿ ಕೊಡೊಂಜಿ ಜಾತಿ ಮದ್ಮೆ ಆಪಿನಿ ದೈವಾರಾಧನೆ ದೈವ ಓಲ್ ಬಂತೀನಿ. ಅಂಚನ ಸಮಾಜನು ಖಾಲಿ ದೈವಾರಾಧನೆ ಸುಧಾರ್ದಿನತ್ತು ನಾಟಕಲ ಸುಧಾರ್ದಂಡು. ನಾಟಕ ಬಕ್ಕ ಯಕ್ಷಗಾನ ಸಮಾಜೋಡು ಕೌಟುಂಬಿಕ ವ್ಯವಸ್ಥೆಡು ಆಪಿನ ತಪ್ಪುಲೇನು ವಿಡಂಬನಾತ್ಮಕವಾದ ತೋಜದ ಇಂಚ ಮಲ್ಪೊಡ್ಚಿನ ಮಲ್ಪನ ಕಲಾ. ದೈವಾರಾಧನೆ ಅವಳು ತೋಜ ದೈವಾರಾಧನೆ ನಿಗ ದೈವಾರಾಧನದ ಚಾಕ್ರಿದ ಮಲ್ಪನ ತಪ್ಪುಲೇನು ಅವಳು ದೆರ್ತು ತೋಜವೇರು ಅದ ಮೊಗಲಿಗೆ ಮುಂಚಿನ ಉರ್ಪುನದೆ. ಅಂಚಂದಂಡ ಒಂಜಿ ಕಾಲದ ಮಾಮಿನಗುಲು ಪನಾವು ಮಾಮಿ ಈರ್ನಮ್ಮಲಾದಪ್ಪು ಎನ್ನಮ್ಮಲಾದಪ್ಪು ಅಗುಲ್ಲ ಒಂಜಿ ಮರ್ಮಲೆಗೆ ಮಾಮಿನಗುಲು ಆತಿನಗುಲು ಅಂಚನ ಅಗುಲು ಪೂರ ಮೈಸೂರು ಬತ್ತೊಂದು ಬಿದೆ ಬೈದೊಡುತ್ತೆ ನಾಟಕ ಬರ್ಪಿನಗಲೆ ಆಗ ಹಾಕರೆ ಮಾಮಿನಗುಲು ಬಂದು ಎಂಕಲ ಮರ್ಯಾದೆಗೆ ಪೋಯ ಎಂಕಲ ಪೊಡಿಂಜೋಲೆಗೆ ಮುಂದಾತಂಡು ಎಂಕಲ್ನ ಮಹಿಳೆಯರನ್ನ ಘನತೆಗೆ ಕುಂದಾತಂಡು ನಿಗಲ್ ಮಹಿಳೆಯರನ್ನ ಮಿತ್ತ ಒಂದು ಅನಾಚಾರ ನಿಗಲ ಮಿತ್ತ ಎಂಕಲ್ ಕೇಸ್ ಪಾಡೊಂದು ಅಗುಲ ಬೈದೊಡುತ್ತೆ. ಮಾಮಿ ಬನ್ನಗ ಬ್ಯಾತೆಯರ್ಲ ಪೊಡಿಂಜೋತದೆ ಸುರೇಶಣ್ಣ ಈರ್ನ ಈರ್ನ ಅಮ್ಮ ಈರ್ನ ಬಡದಿಗೆ ಮಾಮಿಯೇ ಎನ್ನಮ್ಮ ಎನ್ನ ಬಡದಿಗೆ ಮಾಮಿಯೇ ಮಾಮಿನ ಒಂಜಾತ್ ಹೀನಾಯಮಾನವಾದ ತೋಜಿದಾರೆ ನಾಟಕೊಡು ಅಂಚದ ಪೂರಗಲ್ನ ಅಪ್ಪೇರ್ಲು ಮೈಸೂರು ಬತ್ತೊಂದು ಬಿದೇ ಬೈದೋಡು. ಎಂಕಲ್ ಮಹಿಳೆಯರ ಮಾನಗೆತ್ತೇರು ಮಹಿಳೆಯರ ಮಿತ್ತ ಅನಾಚಾರ ಮಲ್ತೇರು ಮೊಗಲಿನ ಅರೆಸ್ಟ್ ಮಲ್ಪಲೆಂದು ಒಂಜಿಲ್ಲದ ಗುಲಂಡಲ ಬೈದೇರೆ ಆ ಮಾಮಿನಗಲೆಡು ಈ ದೈವ ಚಾಕ್ರಿ ವರ್ಗದಗಲ್ಲ ಮಾಮಿನ ಗುಲಿಜ್ಜೇರೆ ಅದಕ್ಕೆ ಮುಗಲು ಓಡೆ ಓಡೆ ಬತ್ತೇರು. ಮುಂದೆ ಕೊಡಿಯಡಿಟ್ಟು ಸುರೇಶಣ್ಣ ದೈವಲೆಗ್ ಪೇರು ಕೊರದಂಡ ಆ ದೈವ ಆ ಇಲ್ಲದ ಪೆತ್ತ ಕಿದೆಟ್ಟು ಪುನ ಪೆತ್ತದ ಪೇರ ಓಡು ಆ ಪೆತ್ತ ಕಂಜಿ ಪಾಡ್ದ ಆ ಕಂಜಿ ಜೀವ ಪೋಡು ಆ ಆ ಪೆತ್ತದ ಅಮೆ ಕರಿದು ಪೋಡು ಅಮೆ ತಿನ್ನ ಪೆತ್ತದ ಪೇರೆ ಆಪುಜಿ ಒಂದು ವಾ ದೈವ ಪನ್ಪುಂಡು ಬನ್ನೆ ದೈವಲು ಈ ತಂಡಲಕ್ಕೇನೋನೆ ಎಂಕಲೆ ಕೊರ್ತಿನ ಪೇರು ಒಲ್ತಂದಂಡಲಕ್ಕೇನೋನೆ ಇನಿ ಕೊಡೆ ನಮ್ಮ ಅಂಗಡಿ ಪಾಪ ತೊಟ್ಟದ ಪೇರು ಕನಪ ಕೊರ್ಪ ಉಂದೇನ ದಾಯಕ ಮೊಗಲು ಉಂತಾವು ಜೇರು ಉಂದೇನ ದೈವ ಮೊಗಲ ಕೊಡಿ ಅಡಿಟ್ಟು ದೈವ ಕೇನುಜಿ ಎಂಕ್ ಪೇರು ಒಲ್ತ ಕೊರ್ತಾರ ಕೇನುಜಿ ದೈವ ನಿಗಲ್ನ ಕುಟುಂಬದ ದೈವ ಪೆತ್ತದ ಪೇರ ತಂದ ನಾನು ಗೆತ್ತೋನುಜಿಂದ ದಾಯ ಪನ್ಪುಜಿ ದೈವ ಒಂದು ನಾಟಕತ್ತೆ. ನಮ್ಮ ಅಂಗಡಿ ಬೊಂಡ ಕನಪ ದೈವಲು ಕೊರ್ರೆ ಏರಂಡಲಗಲ ಇಲ್ಲ ಇಲ್ಲಡ್ತಿನ ಬೊಂಡ ಕೊರ್ಪನೆ ಅಂಗಡಿ ಗೋರಿ ಕಲ್ವೆ ಕನ್ನೊಂದು ಯಾರನ ತೋಟದ ಬೊಂಡನು ಕನ್ನೊಂದು ಕಂತ ಮಾರ್ದೆ ನಂಡ ಆ ಬೊಂಡ ನಮ್ಮ ಕಂತ ನಮ್ಮ ದೈವ ಕೊರ್ಪು ಜನೆ ಅಂಜೆ ನಾಯ ಕನ್ನೊನ್ನಾಗ ನಮ್ಮ ಪರೋಕ್ಷವಾದ ಒಂದು ಪ್ರೋತ್ಸಾಹ ಕೊರ್ನೆ ಚಾಜೆ ಒಂದೇನ ದಾಯ ದೈವ ಅನ್ಪಜಿ ನಿಗುಲು ಅಂಗಡಿ ಹಿಡಿದು ಬೊಂಡ ಕಂದರ ಆ ಬೊಂಡ ಬೇತ ಕಡೆ ಹಿಡಿದು ಕನ್ನೊಂದು ಬೈದಿನ ಕನ್ನೊಂದು ಬೈದಿನ ಬೊಂಡ ನಾನು ದಾಯಗೆ ತೊನುಜಿನ ದೈವ ದಾಯ ಬಂತಜಿ ಕಣ್ಣು ಮುಚ್ಚಿದ ದೈವ ದಾಯಗೆ ಎಂಚ ಬೊಂಡ ಬರ್ತನೆ ಒಂದೇನ ದಾಯ ದೈವರ್ಧನ ರಕ್ಷಕ ರಕ್ಷಕ ಪ್ರಶ್ನೆ ಮಲ್ಪುಜೇರು ಒಂದು ಅಗಲನೆ ತಪ್ಪದೆ. ಸರಿ ನನ್ನ ದೈವಗು ಕೋರಿ ಹೋಗೋಡು ತಂಬಿಲಗು ಒಂಜಿ ತಂಬಿಲೊಡ್ದು ಒಂಜಿ ತಂಬಿಲಗ ಜಿನ ದೈವಗು ಕೊರ್ಪಿನ ಕೋರಿ ಆ ದೈವಗುಂದೆ ನಮ್ಮ ಇಲ್ಲಡ ಸಂಕತಿನ ಕೋರಿನ ಐತ ನೆತ್ತೆರು ಪವಂದಿಲಕ ಐಕ್ ಮೈಸೂರಿ ತಾಗಂದ ಐಕ್ ಚಪ್ಪಲ್ಡ ದಕ್ಕಂದ ಇಂಚ ಅವು ಓವೆ ನಮ್ಮನ ಮುಡಿ ಬಾರನ ತಿಂದಲ್ಲ ಮುಡಿ ಅರಿನ ತಿಂದಂಡಲ ಅವೇನು ಗಿಡ್ಡ ಒಂದ ತಾಂಕದಿನ ಕೋರಿ ಅವಡಂದೆ ಅಂದೆ ಅತ್ತೆ ನಮ್ಮ ಅಟ್ಟೋಗ್ಬೋದು ಅಟ್ಟದ ಮುಡಿ ಮುಡಿಗೆ ಬಾಯಿ ಕೊರ್ದು ಕೋರಿ ತಿಂದನಲ್ಲ ಅವೇನು ದೇವ್ರನ ಕ್ರಮ ಜನಮಾನವಲು ಅಂಚಿನ ಭೂತ ಬುಡ್ನೆ ಕೋರಿ ನಮ್ಮ ಭೂತಗೂ ಸಮರ್ಪಣೆ ಮಾಡ್ತೀನಿ ಅಂದೆ. ಇನಿ ಫಾರ್ಮದ ಕೋರಿಲೆ ಅಂತ ಕೊರ್ಪತೆ ವಾದೈವ ಕೇಂದ್ರ ನಿಗುಲು ಫಾರ್ಮದ ಕೋರಿ ನೆಂಚ ಕೊರಿಯರಂದು ಒಂದು ಕೊಡಿ ಅಡಿತ ತಪ್ಪತ್ತೆ. ಈ ಕೊಡಿ ಅಡಿತ ತಪ್ಪು ಏರು ತೋಜೋಡು ಬನ್ನೆಂಕ್ ಉನ್ನೇನು ಕೊಡಿ ಅಡಿಟ್ ಪೋದು ಕೊಡಿ ಅಡಿಟ್ ಪೋದು ಪತ್ತೆ ಅದ ಅದ ಮೊಗಲ ಅವಮಾನ ಪಡು ಅಂಚನ ಉನ್ನೇನು ಸಮಾಜ ಒಂದು ಪದ್ಧತಿನ ಸರಿ ಮಲ್ಪೊಡು ಉನ್ನೇನು ತೋಜನ ವ್ಯವಸ್ಥೆ ಒಲುಂಡು ಬನ್ನೆಂಕೀರು. ನಾಟಕ ಜಿನ ಆಟೋಡೆ ತೋಜ ಹೊಡದೆ ನಾಟಕ ಜಿನ ಆಟೋಡೆ ಸಾಮಾಜಿಕವಾದ ತೋಜನಂಡ ಅದ ಮೊಗಲ್ನ ತಪ್ಪುಲು ಮುನ್ನೆಲೆಗೆ ಬರ್ಪ ಅಂಚೆ ನಮ್ಮ ದೈವ ಕಟ್ಟಣಗಳೆಲ್ಲ ಮೊಗಲ ತಪ್ಪಾಪುಂಡು ಅದ ಮೊಗಲೆ ಮೊಗಲ ಅನುಷ್ಠಾನ ಸರಿ ಮಲ್ತೊನಡಪುಂಡು ಪನ ನಂಕ್ ಮೊಗಲ ಕೊಡಿ ಅಡಿತ ಚಾಕ್ರಿ ವರ್ಗದಗುಲು ನಿತ್ಯ ಏರು ಸಾಫ್ಟ್ ಕಾರ್ನರ್ಗೆ ತೊನರ ಮೊಗಲಿಗೆ ಮೊಗಲ್ನ ತಪ್ಪನ್ನು ಓಲ್ಲ ಸರಿ ಮಲ್ತೊಂಡ್ರೆ ಜಿ ಎಂಕಲ ತಪ್ಪನ್ ಪಂಡಿರ್ದಂಡ ಐತೆ ಐತೆ ಮೊಗಲ್ ಪನ್ಪತ್ತೆ ಎಂಕಲ ದೈವದ ಒಂದು ಮಲ್ತೇನ ಬಾರಿ ಹಾಲಾಂಡ ಉಂಡಿರ್ತೆ ಮೊಗುಲೆ ಮೊಗಲ್ನ ಜೋಕುಲೆಗೆ ಮುರಣಿ ಕೃಷ್ಣನ ವೇಷ ಪಡೆದಿರೆ ಅಷ್ಟಮಿಗೆ ಅಷ್ಟಮಿಗೆ ಮೊಗುಲೆ ಮೊಗಲ್ನ ಜೋಕುಲೆಗೆ ಕೃಷ್ಣನ ವೇಷ ಪಡೆದು ಕೊಳಲು ಬಸದು ಉಂತುವೆರೆಜ್ಜೆ ಅಂಚನ ಕೃಷ್ಣೆ ದೇವರ ಅಂದತ್ತ ರಾಮನ ವೇಷ ಪಡುವೆರಜ್ಜ ಅದಾಗ ಒಡೆ ಪೋತುಂಡು ಮೊಗಲು ಇತ್ತೆ ದೈವಾರದನೆ ಹಾಳಾಂಡನ್ ಪೆರ್ತೆ. ತುಳುನಾಡು ಅತ್ಯಂತ ಪ್ರಾಚೀನ ಪಿಕ್ಚರ್ ಕೋಟಿ ಚೆನ್ನ ಕೋಟಿ ಚೆನ್ನ ಪಿಕ್ಚರ್ ಬತ್ತಿ ಬಕ್ಕ ಏತು ಜನಕ್ಕೆ ಬೈದರನ ಬಗ್ಗೆ ತೆರಿಂಡಿ ದಾಯಗ ಬೈದರ ಬೈದರ ಅಲ್ತದ್ದು ಇನಿ ಮುಟ್ಟಲ ಬೈದರ್ಲು ವಿಷಯ ಗೆಜ್ಜೇರು ಎಂಕಲ ಪಿಕ್ಚರ್ ಮಲ್ತದೆ ಎಂಕಲಿಗೆ ಅವಮಾನ ಮಲ್ತಾರಂದು ದಾದೆ ಕೋಟಿ ಚೆನ್ನ ಪಿಕ್ಚರ್ ಬೈದರ್ಲನ ಬಗ್ಗೆ 100% ವಿಚಾರ ಸರಿ ಉಂಟು ಅಂತ ಅರ್ಥನಾಯ್ತಾ ಅತ್ತ ಇಟ್ಲ ತಪ್ಪುಂಡು ತಪ್ಪು ನನ್ನ ದುಂಬು ದುಂಬರ್ಪಿನ ಪಿಕ್ಚರ್ ನಾಟಕ ಸರಿ ಮಲ್ತೊಂದು ಪೋವೇರು. ಕೋಟಿ ಚೆನ್ನ ಆಟೋಡು ಸಾಯನ ಬೈದನ ಮಂತ್ರಿ ಆದಿತ್ಯನ ಸಾಯನ ಬೈದ್ಯರನ್ನು ಪಯ್ಯ ಬೈದ್ಯರನ್ನು ಕಾಮಿಡಿ ಪೀಸ್ ಆದ ತೋಜವೇರು. ಓವಂಡಲ ಬಿಲ್ಲವ ಸಂಘದ ಕುಲವಿನ ವಿರೋಧ ಮಲ್ದೇರೆ ಇಜ್ಜಿ ಸರಿ ಇಪ್ಪಡಂದು ಅವು ತಪ್ಪು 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 ಅಂಚಿನ ಅಂಚಿನ ಮಂತ್ರಿ ಪದವಿ ದಿನಗಳಲ್ಲಿ ನಮ್ಮ ಕಾಮಿಡಿ ಪೀಸ್ ಮಲ್ಪರ್ದಿಲ್ಲ ಎಲ್ಲ ವಿರೋಧ ಮಲ್ದಿಜೇರು ಬಿಲ್ಲವ ಸಂಘದ ಕುಲ ಇನ್ನು ಇನ್ನು ಮುಟ್ಟ ವಿರೋಧ ಮಲ್ದಿಜೇರು ದಾಯಗ ಅವು ಅವಿನ ಆಟ ಆದೆಗೆ ತೊಂದರೆ ಜನಕುಲು. ಈಸೆ ಮೊಗಲಿಗೆ ಮೊಗಲ್ನ ಪರವಾದ ಪಂಡ ಮೊಗಲಿಗೆ ಮುಂಚೆ ನೋಡ್ತಿಲ್ಲ ಕಪ್ನ ದುಮ್ಮದ ಮಾಮಿನಾಗಲ್ಲ ನೆಟ್ಟು ದಾಯಗಾತ ಜಗಲಿಗೆ ತುಂಬಿದ ತಮ್ಮಲೆ ಅರವದನ ಕೋಲ ಅಂದೆ ನಾಟಕలు ಬರುವಂತ ತಮ್ಮಲೆ ಅರ್ವದ ಲಡೆ ಅಂತೀನ ಅಂಚನ ತುಳುನಾಡದ ತಮ್ಮಲೆ ನಗಲು ಪೂರ ಪನೋಡು ಎಂಕಲ ಮರ್ಯಾದೆಗೆ ಎತ್ತೇರು ಎಂಕುಲಿಗೆಲ್ಲ ಮಿತಿ ಕೇಸ್ ಬೋಡು ಒಂದು ಪನ ಪನ ಬರೋಡು ತಮ್ಮಲೆ ಅರಲು ಮಾತಾ ಇಲ್ಲ ಅಡ್ಲುಲ್ಲ ಇರುತ್ತೆ. ಅಂಚಾದ ಒಂದು ದೈವಾರದಂಡ ದೈವಾರದಂಡ ರಕ್ಷಣದ ಪುದರ್ಡು ದೈವಾರದನದ ರಕ್ಕಸತನ ಒಂದು ಬಕದಾಲತ್ ಒಂದು ಲಿಟ್ರಲಿ ಭಯೋತ್ಪಾದನೆ ದೈವಾರದನದ ಪುದರ್ಡು ಭಯೋತ್ಪಾದನೆ ಬಕದಾಲತ್.